ಹಾಯ್ ನಮಸ್ಕಾರ, welcome to Kavya Somlita channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ವರೆಗೂ ನೋಡಿ. ಯಾವುದಾದ್ರೂ ನಿಮಗೆ ಬೇಕಾಗೋ ಇಂಪಾರ್ಟೆಂಟ್ ಇನ್ಫಾರ್ಮೇಷನು ಸಿಗ್ಬೋದು. ಇದು ಫಸ್ಟ್ ಟೈಮ್ ನೋಡೋರ್ಗೋಸ್ಕರ ಹೇಳ್ತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲಿ ಬಾಲ್ಕನಿಲಿ ಗ್ರೋ ಮಾಡ್ತಾ ಇರೋ ಮಶ್ರೂಮು. ಸ್ವಲ್ಪ ಹಳೆ ವೀಡಿಯೋ, ಹೊಸ ವೀಡಿಯೋ ಎಲ್ಲ ಹಾಕಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು, ನಾನು ವೀಡಿಯೋ ಡೈಲಿ ಮಾಡೋಣ ಅನ್ಕೊತಾ ಇದ್ದೀನಿ, ಬಟ್ ಸ್ವಲ್ಪ ಹುಷಾರು ಇರಲಿಲ್ಲ ಮಧ್ಯದಲ್ಲಿ, ಮತ್ತು ಕೆಲಸಗಳು ಜಾಸ್ತಿ ಆಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತಿನ ವೀಡಿಯೋದಲ್ಲಿ ಮಶ್ರೂಮ್ ಹಾರ್ವೆಸ್ಟ್ ಜೊತೆಗೆ ಕೆಲವೊಂದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಹೊಸ್ಕೋ ಏನು ವೈಟ್ ಫೀಲ್ಡ್ ಸೈಡು ಒಂದು ಫಾರ್ಮಲ್ಲಿ ಮೆಟೀರಿಯಲ್ಸ್ ಎಲ್ಲ ಸೇಲ್ಗಿದೆ ಅಂತ. ನಾನು ಅಂದ್ಕೊಂಡಿರಲಿಲ್ಲ ಆವಾಗಲೇ ಸೇಲ್ ಆಗೋಗಿದೆಯಂತ ಎಲ್ಲ. ಅಂದರೆ ಅಷ್ಟು ಜನ ಕಾಂಟ್ಯಾಕ್ಟ್ ಮಾಡಿದರು, ಎಲ್ಲ ಕಾಂಟ್ಯಾಕ್ಟ್ ಮಾಡಿದವ್ರಿಗೆಲ್ಲ ನಂಬರ್ ಅವ್ರದ್ದು ಶೇರ್ ಮಾಡಿದ್ದೆ. ತುಂಬ ಜನ ಕಂಪ್ಲೇಂಟ್ ಏನು ಮಾಡೋದು ಅಂದರೆ ಫೋನೇ ತೆಗಿತಾ ಇಲ್ಲ, ಅಂದರೆ ರಾಂಗ್ ನಂಬರ್ ಕೊಟ್ಟಂಗಿದ್ದೀರಾ ನೀವು ಅನ್ನಂಗೆ ಕೇಳ್ತಾಯಿದ್ರು. ಅಂದರೆ ಅವ್ರಿಗೆ ಸೇಲ್ ಯಾವಾಗಲೂ ಅಂದರೆ ನಾನು ಕೊಟ್ಟಿರೋ ನಂಬರಲ್ಲಿ ಸೇಲ್ ಆಗೋಗಿದೆ. ಕೆಲವರು ಅಂದರೆ ನಾನು ತುಂಬ ಮೆಟೀರಿಯಲ್ಸ್ ಇತ್ತು ಅವ್ರ ಹತ್ರ, ಎಲ್ಲ ಎಲ್ಲ ಸೇಲ್ ಆಗೋಗಿದೆ. ಒಂದೇ ಒಂದು ಮಾತ್ರ ಅವರು ಮಿಕ್ಕಿದೆ ಅವ್ರದ್ದು ಮೆಟೀರಿಯಲ್ಲು. ಅದನ್ನು ನಾನು ಈ ವಿಡಿಯೋದಲ್ಲಿ ಹಾಕೋಕ್ಕೆ ಕೇಳಿದ್ದಾರೆ. Thank you ಹೇಳಿ ಒಂದು ಮೆಸೇಜ್ ಹಾಕಿದರು. ಎಲ್ಲ ನಿಮ್ಮ ಕಡೆಯಿಂದ ಸೇಲ್ ಆಯಿತು, ಇದೊಂದೇ ಒಂದು ಸೇಲ್ ಮಾಡಬೇಕಿತ್ತು, ಇದೊಂದು ಮಾಡಿ ಹೆಲ್ಪ್ ಮಾಡಿ ಅಂತ. ನೆಕ್ಸ್ಟ್ ಇನ್ನು ತುಂಬ ವಿಷಯಗಳು ಪಾಪ ತುಂಬ ಜನ ಕೇಳಿರ್ತಾರೆ, ಇದನ್ನು ಇದ್ರ ಬಗ್ಗೆ ವಿಡಿಯೋ ಪ್ರಮೋಟ್ ಮಾಡಿ ಅಂತೆಲ್ಲ. ಕೆಲವೊಂದು ಸಲ ಮಿಸ್ ಆಗಿಬಿಡುತ್ತೆ. ಯಾರ್ಯಾರ್ದಾದ್ರೂ ಮರ್ತೋಗಿದ್ದರೆ ಖಂಡಿತ ಮೆಸೇಜ್ ಮಾಡಿ, ಈ ಸಲ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಮ ವಿಷಯಗಳನ್ನ ಪ್ರಮೋಟ್ ಮಾಡ್ತೀನಿ ಅಂತ ಹೇಳ್ತಾ. ಅವ್ರದ್ದು ಪುನೆಟ್ ಬಾಕ್ಸ್ ಮಿಗ್ಲಿದೆಯಂತೆ ನೋಡಿ, ಈ ಫೋಟೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ಪುನೆಟ್ ಬಾಕ್ಸ್ಗಳು. ಇದೊಂದೇ ಮಿಕ್ಕಿರೋದು, ಇನ್ನೆಲ್ಲ ಸೇಲ್ ಆಗಿಬಿಟ್ಟಿದೆ. ಅಂದರೆ ಆಟೋ ಇದು ಏನು ಚಾಫ್ ಕಟರ್ ಇತ್ತು, ಮತ್ತು ಸ್ಟ್ಯಾಂಡ್ಸ್ ಇತ್ತು, ಎಲ್ಲ ತುಂಬ ಮೆಟೀರಿಯಲ್ಸ್ ಇತ್ತು, ಎಲ್ಲ ಸೇಲ್ ಆಗೋಗಿದೆ. ಇದೊಂದೇ ಒಂದು ಪುನೆಟ್ ಬಾಕ್ಸ್ ಇದೆ, ಯಾರಿಗಾದ್ರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಬಂದು ನನ್ನ ಮನೆಯಲ್ಲಿ ನಾನು ಮೆಟೀರಿಯಲ್ಸ್ನ ಪ್ಯಾಕ್ ಮಾಡ್ತಾ ಇರೋದು. ಚಾಕ್ ಪೌಡರ್ ಕೇಳಿದರು ಒಂದು ಲೇಡಿ, ನನ್ನ ಹತ್ರ ಟ್ರೈನಿಂಗ್ ತೊಗೊಂಡಿರೋರೆ. ಹತ್ತು ಕೆ ಜಿ ಸ್ಪಾಂಜ್ ಜೊತೆಗೆ ಒಂದು ಕೆ ಜಿಯಷ್ಟು ಚಾಕ್ ಪೌಡ್ರ್ ಕೇಳಿದರು. ಮಿಲ್ಕಿ ಮಶ್ರೂಮ್ಗೆ ಕೇಸಿಂಗ್ ಸಾಯಿಲಿಗೆ ಮಿಕ್ಸ್ ಮಾಡೋಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಸಹ ಒಂದು ಈ ವಿಡಿಯೋ ಬಿಟ್ಟಲ್ಲಿ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಏನೇನು ಮೆಟೀರಿಯಲ್ ಸಿಗುತ್ತೆ ಅಂತಲೂ ಈ ವಿಡಿಯೋಗಳಲ್ಲಿ ಹೇಳಬೇಕು ಅಂತ, ನಂದು ಸ್ವಲ್ಪ ಪ್ರಮೋಟ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇಲ್ಲಿ ಬಂದು ಟೆನ್ ಕೆ ಜಿ ಸ್ಪಾನ್ ಕೇಳಿದರು. ಇಲ್ಲಿ ಬಂದು ಎಲ್ಲ ಮಿಕ್ಸ್ಡ್ ಕೇಳಿದರು. ಒಂದು three K G oyster grey, three K G milky, three K G Florida variety, three K G pink, ಈ ರೀತಿ ಕೇಳಿದರು. ಓವರಾಲು ನನಗೆ ಈಕ್ವಲ್ ಆಗಿ ಟೆನ್ ಕೆ ಜಿ ಮಾಡಿ ಕೊಡಿ ಅಂತ. ಸೊ ಫ್ಲೋರಿಡಾ ಮತ್ತು ಪಿಂಕ್, ಗ್ರೇ ಮಶ್ರೂಮು ಮತ್ತು ಮಿಲ್ಕಿ ಎಲ್ಲ ಮಿಕ್ಸ್ ಮಾಡಿ ಟೆನ್ ಕೆ ಜಿ ಜೊತೆಗೆ ಚಾಕ್ ಪೀಸ್ ಪೌಡರು ಕೇಳಿದ್ರಲ್ಲ, ಅದನ್ನು ಸಹ ಆ್ಯಡ್ ಮಾಡಿ ಕೊಡ್ತಾಯಿದ್ದೀನಿ. ಇಲ್ಲಿ ಪಿಂಕ್ ಐಸ್ ಸ್ಪಾನ್ ಕೊಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ.
ಈ ವಿಡಿಯೋದಲ್ಲಿ ನಾನು ನಂದು ಮಶ್ರೂಮು ನಾನೇನೇನು ಸೇಲ್ ಮಾಡ್ತೀನಿ ಅಂತ ಸಹ ಈ ವಿಡಿಯೋದಲ್ಲಿ ಇದಾಗ್ತಾ ಇದ್ದೀನಿ ನಾನು. ಇನ್ನು ಮೇಲಿಂದ ಇನ್ನೊಂದು ನಾನು ಸೇಲಿಂಗಲ್ಲಿ ಇನ್ನೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದ್ರ ಬಗ್ಗೆಯೂ ಸಹ ಈ ವಿಡಿಯೋದಲ್ಲಿ ಹೇಳೋಕೆ ಹೊರಟಿದ್ದೀನಿ. ತುಂಬ ಸಲ ಏನಾಗುತ್ತೆ ಅಂದರೆ ಕಾರ್ನ್ ಕಬ್ ಕೇಳ್ತಾ ಇರ್ತಾರೆ ಜನ ಫೋನ್ ಮಾಡಿ, ಕಾರ್ನ್ ಕಬ್ ಬೇಕಿದೆ ಅಂತ. ಕಾರ್ನ್ ಕಬ್ ಏನಾಗುತ್ತೆ ಅಂದರೆ ಒಂದು ಕೆ ಜಿ ಎರಡು ಕೆ ಜಿ ಯಾರು ಕೊಡೋಕ್ಕೊಪ್ಪಲ್ಲ, ಟನ್ಸ್ ಲೆಕ್ಕದಲ್ಲಿ ತೊಗೋಬೇಕು, ಪರ್ಚೇಸ್ ಮಾಡಬೇಕು ಅಂತ ಹೇಳ್ತಾರೆ. ಇದು ಪೋರ್ಟರ್ ಅವರು ಬಂದು ತೊಗೊಂಡೋಗ್ತಾ ಇದ್ದಾರೆ. ಇಲ್ಲಿ ಬಂದು ಫಿಫ್ಟಿ ಟು ಕೆ ಜಿ ಇತ್ತಲ್ಲ, ಅದೆಲ್ಲ ಸೇಲಾಗಿ ಮತ್ತೆ ತರಿಸ್ಕೊಂಡು ಮತ್ತೆ ಸೇಲಾಗಿ ಆ ಥರ ಎರಡು ಸಲ ತರಿಸ್ಕೊಂಡು ಇದು ತರ್ಡ್ ಟೈಮು. ಅಂದರೆ ದಿನಕ್ಕೆ ದಿನ ದಿನಕ್ಕೆ ಖಾಲಿ ಆಗಿಬಿಡತ್ತೆ, ಅದಕ್ಕೆ ಫ್ರೆಶ್ ಆಗಿರುತ್ತೆ ಸ್ಪಾನು. ನೀವು ನೋಡ್ಬೋದು, ಯಾವುದ್ರಲ್ಲೂ ಯೆಲ್ಲೋ ಕಲರ್ ಮೋಡ್ ಇರಲ್ಲ, ಮೋಲ್ಡ್ ಇರಲ್ಲ. ಯೆಲ್ಲೋ ಮೋಲ್ಡ್ ಬರೋದು ಓನ್ಲಿ ಸಮ್ಮರ್ ಟೈಮಲ್ಲಿ. ಅದು ಕೊರಿಯರ್ಗೆ ಹಾಕಿರೋದು ಯೆಲ್ಲೋ ಮೋಲ್ಡಾಗಿ ಅವ್ರಿಗೆ ಹೋಗುತ್ತೆ. ರೀಸನ್ ಏನಂದರೆ ಇದು ಟೆಂಪ್ರೇಚರ್ ಜಾಸ್ತಿ ಆದಾಗ ವಾಟರ್ ರಿಲೀಸ್ ಆಗಿ ಆಗೋದು. ಯೆಲ್ಲೋ ಮೋಲ್ಡ್ ಆದರೆ ಏನೂ ತೊಂದರೆ ಇಲ್ಲ, ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಬಟ್ ನನ್ನ ಹತ್ರ ಇರೋ ಯಾವುದೇ ಸ್ಪಾನು ಯೆಲ್ಲೋ ಮೋಲ್ಡ್ ಇರಲ್ಲ. ಇವಾಗ ಪ್ರೆಸೆಂಟ್ಲಿ ಚಳಿ ಇರೋದ್ರಿಂದ ಆಚೆ ಇಟ್ಟರು ಫ್ರಿಜ್ಜಲ್ಲಿ ಇಟ್ಟಂಗೆ ಇದೆ ಇವಾಗ ವೆದರೆಲ್ಲ. ಅದರಿಂದಾಗಿ ಇಲ್ಲಿ ಬಂದು ನನಗೆ ಕೊರಿಯರ್ ಆರ್ಡರ್ಸ್ ಇತ್ತು. ಸೊ ಕೊರಿಯರ್ ಆರ್ಡರ್ನು ಸಹ ಇಲ್ಲಿ ನಾನು ತೋರಿಸ್ತಾ ವೀಡಿಯೋ ಮಾಡ್ತಾಯಿದ್ದೀನಿ. ಐದು ಕೆ ಜಿ ಸ್ಪಾನ್ ಕೇಳಿದರು, ಚಿತ್ರದುರ್ಗಗೆ ಕಳಿಸ್ಕೊಡ್ತಾಯಿದ್ದೀನಿ. ಇಲ್ಲಿ ಬಂದು ಪಿಂಕ್ ಆಯಿಸ್ಟ್ರ್ ಮಶ್ರೂಮ್ ಗ್ರೋ ಮಾಡ್ತಾಯಿದ್ದೀನಿ. ಈ ಸಲ ಮಾತ್ರ ಪಿಂಕ್ ಆಯಿಸ್ಟ್ರೇ ಜಾಸ್ತಿ ಹಾಕಿದ್ದೆ. ಇಲ್ಲಿ ನಾನು ತೋರಿಸ್ತಾ ಇರೋ ಬ್ಯಾಗ್ಸ್ ಎಲ್ಲ ಕಾರ್ನ್ ಕಬ್ಬಲ್ಲಿ ಮಾಡಿರೋದು. ಕಾರ್ನ್ ಕಬ್ ಯೂಸ್ ಮಾಡಿ ಫಸ್ಟ್ ಟೈಮ್ ಮಾಡಿದ್ದೀನಿ. ಹೆಂಗೆ ಬರುತ್ತೋ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ ಅಂತ ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೆ. ನನ್ನ ಚಾನಲ್ನ ರೆಗ್ಯುಲರಾಗಿ ಫಾಲೋ ಮಾಡೋರ್ಗೆ ಗೊತ್ತಿರುತ್ತೆ. ಇದರಲ್ಲಿರೋ ಪ್ರತಿಯೊಂದು ಬ್ಯಾಗೂ ಕಾರ್ನ್ ಕಬ್ಬಲ್ಲಿ ಮಾಡಿರೋ ಬೆಡ್ಸೇ ಇರೋದು ನನ್ನ ಹತ್ರ. ನೋಡಿ ಚೆನ್ನಾಗಿ ಬರ್ತಾಯಿದೆ ಈಲ್ಡು. ಅದು ಅಲ್ದಿರ ನಾನು ಲಾಸ್ಟ್ ಟೈಮ್ ಏನು ಮಿಸ್ಟೇಕ್ ಮಾಡಿದ್ದೆ ಅಂದರೆ ಒಂದು ಟೂ ತ್ರೀ ಡೇಸು ಸೋಕ್ ಜಾಸ್ತಿ ಮಾಡಿಬಿಟ್ಟಿದ್ದೆ, ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು ಕಾರ್ನ್ ಕಬ್ಬು. ಅದಕ್ಕೆ ನಾನು ಬರಲ್ವೇನೋ ಅನ್ನೋದು ಅನ್ ಅನುಮಾನದ ಮೇಲೇ ಇಟ್ಟಿದ್ದೆ. ಆಮೇಲೆ ಇನ್ನೊಂದು ಏನು ಎಕ್ಸ್ಪೆರಿಮೆಂಟ್ ಮಾಡಿದ್ದೆ ಈ ಸಲ ಅಂದರೆ, ಫಸ್ಟು ಟ್ವೆಂಟಿ ಒನ್ ಡೇಸು ಕತ್ಲು ಮನೇಲಿ ಇಡಬೇಕು ಅನ್ನೋದೆಲ್ಲ ಇದೆಯಲ್ಲ, ಕತ್ಲು ಮನೇಲಿ ಇಲ್ದಿರ ಮಾಡ್ಬೋದಾ ಅಂತ ಇದೊಂದು ಸಲ ಎಕ್ಸ್ಪೆರಿಮೆಂಟ್ ಮಾಡಿದ್ದೆ. ನನ್ನ ಹತ್ರ ಟ್ರೈನಿಂಗ್ ಬಂದವ್ರು ಕೆಲವ್ರಿಗೆ ತೋರಿಸು ಇದ್ದೆ ರೀಸೆಂಟ್ ಟೈಮಲ್ಲಿ ಬಂದವ್ರಿಗೆ ನಾನು ಎಲ್ಲಿಟ್ಟಿದ್ದೆ ಏನು ಅಂತ. ಗಾಳಿ ಬೆಳಕು ಚೆನ್ನಾಗಿ ಇರೋ ಕಡೆ ಇಟ್ಟರು ಸಹ ಮೈಸೀಲಿಯಂ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಟ್ವೆಂಟಿ ಒನ್ ಡೇಸಿಗೆ ಮುಂಚೆನೇ ಫ್ರೂಟಿಂಗ್ ಸಹ ಕೊಟ್ಬಿಟ್ಟಿತ್ತು. ಅದನ್ನು ನಾನು ಪ್ರೀವಿಯಸ್ ವೀಡಿಯೋಗಳಲ್ಲಿ ನಾನು ಊರಿಗೋಗಿ ಬಂದಾಗ ಮಶ್ರೂಮ್ ಯಾವ ರೀತಿ ಸ್ಪಾನ್ ರನ್ನಿಂಗ್ ರೂಮಲ್ಲೇ ಬಂದುಬಿಟ್ಟಿತ್ತು ಅಂತ ನಾನೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ, ನೋಡ್ಬೋದು ಹಿಂದಿನ ವೀಡಿಯೋಗಳಲ್ಲೆಲ್ಲ. ಇಲ್ಲಿ ಬಂದು ಪಿಂಕ್ ಕಲರ್ ಮಶ್ರೂಮ್ ಬೆಳೀತಾ ಇದ್ದೀನಿ ಈ ಸಲ. ನೋಡಿದವ್ರಿಗೆ ಕೆಲವ್ರಿಗೆ ತೊಗೊಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಇದೇನು ಹಿಂಗಿದೆ ಪಿಂಕ್ ಕಲರು, ಇದನ್ನು ತಿಂತಾರಾ ಅಂತ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಒಳ್ಳೆ ರಿವ್ಯೂಸ್ ಬಂದಿದೆ. ಮತ್ತು ನನಗೆ ಗೂಗಲಲ್ಲಿ ಇರೋದ್ರಿಂದ ಕೆಲವರು ಅಂದರೆ ನನ್ನ ಹಸ್ಬೆಂಡ್ ಆಫೀಸಿಂದ ಬಂದಿದ್ದರು ಕೆಲವರು, ಈ ಬಾಲ್ಕನಿಲಿ ನಾನು ಗ್ರೋ ಮಾಡೋದು ಇದನ್ನೆಲ್ಲ ನೋಡಬೇಕು ಅಂತಲೂ ಬಂದಿದ್ದರು. ಸೊ ಬಂದವರು ಮಶ್ರೂಮ್ ತೊಗೊಂಡು ಹೋದ್ಮೇಲೆ ಒಳ್ಳೆ ರಿವ್ಯೂ ಗೂಗಲ್ಗೆ ಅವರೇ ಹೋಗಿ ರಿವ್ಯೂ ಹಾಕಿ ಫೋಟೋಸ್ ಎಲ್ಲ ಹಾಕಿ ಇದು ಮಾಡಿದ್ದಾರೆ, ಪ್ರಮೋಟ್ ಮಾಡಿದ್ದಾರೆ, ಫೈ ರೇಟಿಂಗ್ ಕೊಟ್ಟು. ಸೊ ಖುಷಿ ಆಯಿತು. ತುಂಬ ಜನ ಅಂದರೆ ಒಂದು ಮೂರು ನಾಲ್ಕು ಜನ ಮಶ್ರೂಮ್ಗೆ ಯಾವತ್ತೂ ನಾನು ರೇಟಿಂಗ್ ಎಲ್ಲ ಕೇಳಲ್ಲ. ಫಸ್ಟ್ ಟೈಮ್ ನನಗೆ ಮಶ್ರೂಮ್ ಬಗ್ಗೆನೂ ಫೋಟೋಸ್ ಎಲ್ಲ ಹಾಕ್ಬಿಟ್ಟು ಅವರು ನನ್ನ ಫಾರ್ಮಲ್ಲಿ ತೆಗೆದಿರೋ ಫೋಟೋಸ್ ಎಲ್ಲ ಹಾಕ್ಕೊಂಡು ಅವರೇ ರೇಟಿಂಗ್ ಕೊಟ್ಟು ಹೋಗಿದ್ದರು, ಖುಷಿ ಆಯಿತು ನನಗೆ. ಇಲ್ಲಿ ಬಂದು ಮಶ್ರೂಮು ಮಿಕ್ಸ್ ಮಶ್ರೂಮ್ಸು ಅಂದರೆ ಅರ್ಜೆಂಟಾಗಿ ಬರ್ತಾಯಿದ್ರು. ಸೊ ನಾನೊಂದು ಕ್ಯಾಮ್ರಾದಲ್ಲಿ ಕ್ಯಾಮ್ರಾ ಹೇಗಿದ್ರು ರೆಕಾರ್ಡ್ ಮಾಡ್ತಿದ್ದೆ ಆವಾಗ. ಸೊ ಪಿಂಕ್ ಕೇಳಿದರು ಅವರು, ಪಿಂಕ್ ಮಾತ್ರನೇ ಇಲ್ಲ ನೋಡಿ. ಪಿಂಕು ಏನಂದರೆ ಎಷ್ಟೊಂದು ಇಟ್ರು ನೋಡಿ ಇಷ್ಟು ಕಡಿಮೆ ಬರುತ್ತೆ weight, paper weight, rose petal ಥರ ಇದು. ಗ್ರೇ ಮಿಕ್ಸ್ ಮಾಡಿದ್ರೇ ನನಗೆ ಸ್ವಲ್ಪ ಜಾಸ್ತಿ, ಅಂದರೆ ಕ್ವಾಂಟಿಟಿ ಕಡಿಮೆ ಕೊಡೋಕ್ಕಾಗೋದಿಲ್ಲ. ಅಂದರೆ ಎಲ್ಲ ಹಾಕಿದ್ರೂ ಅರ್ಧ ಕೆ ಜಿ ಆಗೋದು ಹೆಚ್ಚು ಪಿಂಕ್ ಆಯಿಸ್ಟರ್ ಮಶ್ರೂಮು. ಸೊ ಅದಕ್ಕೆ ಮಿಕ್ಸ್ ಕೊಡ್ತಾಯಿದ್ದೀನಿ ಇಲ್ಲಿ ನಾನು ಹಾಫ್ ಕೆ ಜಿ ಹಂಗೆ ಮಿಕ್ಸು. ಇನ್ನೊಂದ್ಸಲಿನೂ ತಂದು ಹಾಕಿದೆ, ಬಟ್ ಅದನ್ನು ವೀಡಿಯೋ ಸರಿಯಾಗಿ ಬಂದಿಲ್ಲ ಎಡಿಟ್ ಮಾಡೋವಾಗ.
ಮೊನ್ನೆ ಒಬ್ಬರು.
ಕಾಲ್ ಮಾಡಿದರು ತುಂಬ, ಅಂದರೆ ನೆನಪು ನಾನು ಮೆಮರೈಸ್ ಮಾಡ್ಕೊತಾ ಇದ್ದೀನಿ ಈ ನಡುವೆ ತುಂಬ ವಿಷಯಗಳನ್ನ. ಮಂಡ್ಯ ಸೈಡು ಅವರು ಕಾಲ್ ಮಾಡಿದರು, ಹಾಸನ್ನು ಮಂಡ್ಯ ಸೈಡು. ನಾನು ಕೆಲವೊಂದು ಕಾಂಟ್ಯಾಕ್ಟ್ ಶೇರ್ ಮಾಡಿದ್ದೆ, ಬಟ್ ಅವ್ರು ಯಾರೂ ಇವಾಗ ಡಿಸ್ಟ್ರಿಬ್ಯೂಟರ್ಸು ವರ್ಕ್ ಮಾಡ್ತಾ ಇಲ್ವಂತೆ, ಅಂದರೆ ಮಶ್ರೂಮ್ ತೊಗೊಳ್ತಾ ಇಲ್ವಂತೆ. ಸೊ ಅದಕ್ಕೆ ಯಾರಾದರೂ ಡ ಮಂಡ್ಯ ಸೈಡು ಇಲ್ಲ ಹಾಸನ್ ಸೈಡು ಗ್ರೋ ಗ್ರೋವರ್ಸ್ ಹತ್ರ ತೊಗೊಳೋದಕ್ಕೆ, ಅಂದರೆ ಸೇಲ್ ಮಾಡೋರು ಯಾರಾದರೂ ಮಾರ್ಕೆಟವರು, ಹೋಲ್ಸೇಲರ್ಸು, ಡಿಸ್ಟ್ರಿಬ್ಯೂಟರ್ಸು ನೋಡ್ತಾಯಿದ್ರೆ ಮಂಡ್ಯ ಹಾಸನ್ ಸೈಡವರು ಗ್ರೋವರ್ಸ್ ಇದ್ದಾರೆ, ಅವರು ಪಾಪ ಮಾರ್ಕೆಟಿಂಗ್ ಕಷ್ಟಪಡ್ತಾ ಇದ್ದಾರೆ. ಸೊ ಮಂಡ್ಯ ಹಾಸನ್ ಸೈಡ್ ಯಾರಾದರೂ ಈ ಥರ ಆಯಿಸ್ಟರ್ ಮಶ್ರೂಮ್ ನೋಡ್ತಾ ಇದ್ದೀರಲ್ಲ, ಪಿಂಕ್ ಅಂತಲ್ಲ ಗ್ರೇ ಮಶ್ರೂಮ್ ಗ್ರೋ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾವ್ದು ಬೇಕಿದೆಯೋ ಅದನ್ನು ಗ್ರೋ ಮಾಡಿಕೊಡ್ತಾರೆ. ಅಂದರೆ ಗ್ರೇ ಬೇಕಿದ್ರೆ ಗ್ರೇ, ವೈಟ್ ಬೇಕಿದ್ರೆ ಗ್ರೈ ವೈಟು. ಸೊ ಬೆಳೆಯೋರಿಗೆ ಯಾವುದಾದ್ರೂ ಕಷ್ಟ ಇಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಿದೆ ಅಂದರೆ ಕೆಳ್ಕಂಡ ನಂಬರ್ಗೆ, ನಾನು ಮಶ್ರೂಮ್ ಪರ್ಚೇಸ್ ಮಾಡ್ತೀನಿ ಅನ್ನೋರು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ನ ಕೊಡ್ತೀನಿ, ಗ್ರೋವರ್ಸ್ ನಂಬರ್ಸ್ನ ಕೊಡ್ತೀನಿ ಅಂತ ಹೇಳ್ತಾ, ಇಲ್ಲಿ ನಾನು ಮಶ್ರೂಮ್ನ ರೀಟೇಲರ್ಸ್ಗೆ ಕೊಡೋ ರೀತಿ ಇದು, ಅಂದರೆ ಪಿಂಕ್ ಆಯಿಸ್ಟರ್ ಮಶ್ರೂಮ್ ಆವಾಗಲೇ ನಾನು ಇದು ಮಾಡಿದ್ನಲ್ಲ. ಸೊ ಇದು ಅರ್ಧ ಕೆ ಜಿ ಕೇಳಿದರು, ಅಂದರೆ ಅವ್ರು ಕೇಳಿದ್ದು ಜಾಸ್ತಿನೇ, ಬಟ್ ನನ್ನ ಹತ್ರ ಹಾಫ್ ಕೆ ಜಿ ಇತ್ತು, ಯಾಕೆಂದರೆ ಬೇರೆಯವ್ರಿಗೆಲ್ಲ ಆರ್ಡರ್ಸ್ ತುಂಬ ಇತ್ತು ಇವತ್ತು. ಸೊ ಹಾಫ್ ಕೆ ಜಿ ಕೊಟ್ಟಿದ್ದೆ. ಇದಾದಮೇಲೆ ನಾನು ಇಲ್ಲಿ ವಾಟರ್ ಸ್ಪ್ರೇಯಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಒಂದ್ಸಲಿ ಒಂದೇ ಒಂದ್ಸಲಿ ಹಾಕಿದ್ರೆ ಸಾಕು, ವಾತಾವರಣ ತುಂಬ ತಣ್ಣಗಿದೆಯಲ್ಲ. ಆ್ಯಕ್ಚುಲಿ ಇದಕ್ಕೆ ಗೋಣಿ ಚೀಲ ಹಾಕ್ಬಿಟ್ಟು ಗೋಡೆಗಳಿಗೆ ಹಾಕಬೇಕು ನೀರು, ಬಟ್ ಗೋಣಿ ಚೀಲ ಹಾಕ್ಬಿಟ್ಟು ಗೋಡೆಗಳಿಗೆ ಹಾಕೋಕ್ಕೆ ನಮ್ಮ ಮನೇಲಿ ಅಲೋ ಇಲ್ಲ, ಮನೆ ಆಗಿರೋದ್ರಿಂದ ಬಾಲ್ಕನಿ ಗೋಡೆಗಳು ಹಾಳಾಗುತ್ತೆ ಅಂತ ನಾನು ಡೈರೆಕ್ಟು ವಾಟರ್ನ ಮಶ್ರೂಮ್ಗೆ, ಅಂದರೆ ಮಶ್ರೂಮ್ ಬೆಡ್ಸ್ಗೆ ಈ ಥರ ಸ್ಪ್ರೇ ಮಾಡ್ತೀನಿ. ಮಶ್ರೂಮ್ ಬಂದಮೇಲೆ ತುಂಬ ಕಡಿಮೆ ಕ್ವಾಂಟಿಟಿಲಿ ಸ್ಪ್ರೇ ಮಾಡ್ತೀನಿ, ಯಾಕೆಂದರೆ ವೈಟ್ ಪ್ಯಾಚಸ್ ಆಗೋ ಚಾನ್ಸಸ್ ಇರುತ್ತೆ ಮಶ್ರೂಮ್ಗೆ. ಅದಕ್ಕೆ ನಾನು ಹೆಚ್ಚಿಗೆ ಇದು ಮಾಡಲ್ಲ. ಇದೊಂದು ಸಲ ಇವಾಗ ಮಾಡಿದ್ರೆ ನಾನು ನಾಳೆ ಸಾಯಂಕಾಲನೇ ಇನ್ನು ನೀರು ಹಾಕೋದು. ಅಂದರೆ ತುಂಬ ಕಡಿಮೆ ಮಶ್ರೂಮ್ ಬಂದಮೇಲೆ ಇಷ್ಟೊಂದು ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ವೈಟ್ ಪ್ಯಾಚಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾಳೆ ಅಷ್ಟರಲ್ಲಿ ಇದನ್ನು ನಾನಿವಾಗ ನೀರು ಹಾಕಿದ್ಮೇಲೆ ಇಮಿಡಿಯೇಟ್ ಹಾರ್ವೆಸ್ಟ್ ಮಾಡಬಾರ್ದು. ತುಂಬ ಜನ ರೆಗ್ಯುಲರಾಗಿ ಮಶ್ರೂಮ್ ಬೆಳೆಯೋರಿಗೆ ಗೊತ್ತಿರುತ್ತೆ, ಬಟ್ ಹೊಸೊಬ್ರಿಗೋಸ್ಕರ ಹೇಳ್ತಾ ಇದ್ದೀನಿ.
ಟ್ರೈ ಇದು ಬೀಜ ತೊಗೊಂಡು ಟ್ರಯಲ್ ಮಾಡ್ತಾ ಇರ್ತೀರಲ್ಲ ಅಂಥವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಏನಂದರೆ ನೀವು ಇವಾಗಲೇ ಮಶ್ರೂಮ್ ಹಾರ್ವೆಸ್ಟ್ ಮಾಡಿಬಿಟ್ರೆ, ನೀರು ಹಾಕಿದ್ದು ಇಮಿಡಿಯೇಟಾಗಿ ಮಶ್ರೂಮ್ ಹಾರ್ವೆಸ್ಟ್ ಮಾಡಿದ್ರೆ ಶೆಲ್ಫ್ ಲೈಫ್ ಹೊಟ್ಟೋಗುತ್ತೆ. ಅಂದರೆ ಹಾರ್ವೆಸ್ಟ್ ಕಟಾವು ಮಾಡಿದ್ಮೇಲೆ ಜಾಸ್ತಿ ಹೊತ್ತು ಇರಿಸ್ಕೊಳಕ್ಕಾಗಲ್ಲ, ಸ್ಟೋರೇಜ್ ಜಾಸ್ತಿ ಇರಲ್ಲ ನಿಮಗೆ, ನೀರು ಬಿದ್ದಿರೋದ್ರಿಂದ ಬೇಗ ಕೊಳೆಯೋ ಚಾನ್ಸಸ್ ಇರುತ್ತೆ. ಇಲ್ಲಿ ನನ್ನ ತಂಗಿ ಬಂದಿದ್ಲು, ಅರ್ಜೆಂಟಾಗಿ ಆರ್ಡ್ರ್ ಬಂದಿತ್ತು, ನಾವು ಹೊರಗಡೆ ಹೋಗಬೇಕಿತ್ತು, ನಾನು ಅವಳ ಕೈಲೇ ಹಾರ್ವೆಸ್ಟ್ ಮಾಡಿಸ್ದೆ. ಇಲ್ಲಿ ನೋಡಿ ಗ್ರೇ ಇದೆ, ವೈಟ್ ಇದೆ, ಪಿಂಕ್ ಇದೆ. ಸ್ಯಾಟರ್ಡೆ ಬಂದು ಟ್ರೈನಿಂಗ್ ಇತ್ತು. ಟ್ರೈನಿಂಗ್ಗೆ ಬಂದಿರೋದು ಗ್ರೂಪಲ್ಲಿ ಡಿಸ್ಕಷನ್ ಅವ್ರದ್ದೇ, ಅವ್ರಿಗೆ ಗೊತ್ತಿರೋದು, ಕೆಲವರು ಗೊತ್ತಿರೋರು ಎಕ್ಸ್ಪೀರಿಯನ್ಸ್ ಇರೋರು ಬಂದಿರೋರು ಡಿಸ್ಕಸ್ ಮಾಡಿ ಅವ್ರಿಗೆ ಗೊತ್ತಿರೋದನ್ನು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊತಾ ಇರ್ತಾರೆ. ಇಲ್ಲಿ ಅದೇ ಗ್ರೂಪ್ ಡಿಸ್ಕಷನ್ ಆಗ್ತಾಯಿತ್ತು. ಮತ್ತು ಇಲ್ಲಿ ಮಶ್ರೂಮ್ ಹಾರ್ವೆಸ್ಟಿಂಗು ಸಹ ಮಾಡಿಸ್ತಿದ್ದೆ. ಇವರೇನು ಟ್ರೈನಿಂಗ್ ಬಂದವರಲ್ಲ, ಇವರು ಬಂದು ಅದೇ ನನ್ನ ಹಸ್ಬೆಂಡ್ ಆಫೀಸಿಂದ ಬಂದಿದ್ದವ್ರದ್ದು. ಸೊ ಅವ್ರ ಹತ್ರನೂ ಸ್ವಲ್ಪ ಹಾರ್ವೆಸ್ಟ್ ಮಾಡಿಸ್ದೆ, ಖುಷಿ ಆಗ್ತಾರೆ ಅಂತ. ಅವರು ಒಂದಿನ ಬರ್ತೀನಿ ನಾನು ಟ್ರೈನಿಂಗ್ಗೆ ಅಂತ ಹೇಳಿದ್ರು. ಇಲ್ಲಿ ಬಂದು ಈ ಸಲ ಏನು ವಿಶೇಷ ಅಂದರೆ ವೈಟು, ಗ್ರೇ, ಪಿಂಕು ಮೂರೂ ಅವೈಲಬಲ್ ಇತ್ತು. ಈ ಲಾಸ್ಟ್ ಟ್ರೈನಿಂಗ್ ಸೆಷನ್ ಬಂದವ್ರಿಗೆ ಮೂರು ಸಹ ಅವೈಲಬಲ್ ಇತ್ತು. ಮೂರೂ ಸಹ ಹಾರ್ವೆಸ್ಟ್ ಮಾಡಿಸ್ತಾ ಇದ್ದೀನಿ ಇವತ್ತು. ನೆಕ್ಸ್ಟ್ ಬ್ಯಾಚ್ಗೆ ಓನ್ಲಿ ಪಿಂಕ್ ಇರುತ್ತಾ ವೈಟ್ ಇರುತ್ತಾ ನೋಡಬೇಕು, ಯಾಕೆಂದರೆ ಕಡಿಮೆ ಬೆಡ್ಸ್ ಹಾಕಿರೋದ್ರಿಂದ ಕಂಟಿನ್ಯೂಸ್ ಆಗಿ ನನಗೆ ಮಂಡೇ ಟು ಫ್ರೈಡೇ ಸಿಕ್ಬಿಡುತ್ತೆ. ಸ್ಯಾಟರ್ಡೇ ಅಷ್ಟರಲ್ಲಿ ಕಡಿಮೆ ಆಗೋಗುತ್ತೆ ಫ್ರೂಟಿಂಗು. ಸೊ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ನನಗೆ. ಇಲ್ಲಿ ಟ್ರೈನಿಂಗ್ ಸ್ವಲ್ಪ ಗ್ಲಿಮ್ಸಸ್ನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ವಿಷಯಕ್ಕೆ ಬಂದುಬಿಡ್ತೀನಿ. ಕಾರ್ನ್ ಕಬ್ ನಾನು ಇವಾಗ ತೋರಿಸಿದ್ನಲ್ಲ, ಇಷ್ಟು ಮಶ್ರೂಮ್ನ ಕಾರ್ನ್ ಕಬ್ ಮುಖಾಂತರನೇ ಗ್ರೋ ಮಾಡಿರೋದು. ಸೊ ತುಂಬ ಜನ ಕಾರ್ನ್ ಕಬ್ ಕೇಳ್ತಾ ಇರ್ತೀರಲ್ಲ, ಯಾರೂ ಬಲ್ಕ್ ಅಂದರೆ hundred K G thousand K Gs ಆದ್ರೇ ಕೊಡ್ತೀವಿ, ಸ್ಮಾಲ್ ಕ್ವಾಂಟಿಟಿಲಿ ಕೊಡಲ್ಲ ಅಂತೆಲ್ಲ ಹೇಳ್ತಾರಲ್ಲ. ಸೊ ನಾನು ಎಲ್ಲ ಮಾಡ್ತಾ ಇರೋದು ಇದೇ ಕೆಲಸ. ಅಂದರೆ ಯಾರು ಲ್ಯಾಬವರು ಅಷ್ಟೇ ಸ್ಮಾಲ್ ಕ್ವಾಂಟಿಟಿಲಿ ಸ್ಪಾನ್ನ ಸೇಲ್ ಮಾಡಲ್ಲ. ಸೊ ನಾನು ನನ್ನ ಹತ್ರ ತಂದುಬಿಟ್ಟು ಸ್ಪಾನ್ ಎಲ್ಲ ಸೇಲ್ ಮಾಡ್ತಾಯಿದ್ದೀನಿ. ಅದೇ ರೀತಿ ನಾನು ಕಾರ್ನ್ ಕಬ್ನು ಸಹ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಕಾರ್ನ್ ಕಬ್ ನನ್ನ ಹತ್ರ ಅವೈಲೇಬಲ್ ಇರುತ್ತೆ. ಕೆ ಜಿ ಕೇಳಿದ್ರು ಕೊಡ್ತೀನಿ, two K Gs, ten K Gs, twenty K Gs, ನೀವು ಎಷ್ಟು ಕ್ವಾಂಟಿಟಿಲಿ ಕೇಳಿದ್ರು ನನ್ನ ಹತ್ರ ಅವೈಲೇಬಲ್ ಇರುತ್ತೆ. ಬೇಕಿರೋರು ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನನಗೆ ಕಾಲ್ ಮಾಡಿದ್ರೆ ನನ್ನ ಹತ್ರನೇ ಕಾರ್ನ್ ಕಬ್ ಇನ್ಮೇಲಿಂದ ಸಿಗುತ್ತೆ. ಪಿ ಪಿ ಕವರ್ ಸಹ ಸೇಲ್ಗಿದೆ. ಪಿ ಪಿ ಕವರ್ ಅಂದರೆ ಮಶ್ರೂಮ್ ಹಾಕಿ ಈ ಥರ ಇಡಬೇಕಲ್ಲ, ಹುಲ್ಲೆಲ್ಲ ಹಾಕಿ, ಸೊ ಆ ಕವರ್ ಇರುತ್ತೆ, ರಬ್ಬರ್ ಬ್ಯಾಂಡ್ ಇರುತ್ತೆ. ಮತ್ತು ಆಟೋಕ್ಲೇವ್ ಅಂತ ಚಿಕ್ಕದು ಒಂದು ಟ್ವೆಂಟಿ ಒನ್ ಲೀಟರ್ ಆಟೋಕ್ಲೇವು ಸೇಲ್ಗಿದೆ. ಯಾರಾದರೂ ಲ್ಯಾಬ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋರಾಗಲಿ ಅಥವಾ ಮಶ್ರೂಮ್ ಬೆಳೆಯೋದಕ್ಕೇ ಈ ಆಟೋಕ್ಲೇವ್ ಮುಖಾಂತರ ಮಾಡ್ತೀನಿ ಅಂತವರಾಗಲಿ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಪ್ಪತ್ತೊಂದು ಲೀಟ್ರ್ ಆಟೋಕ್ಲೇವ್ ಅವೈಲೇಬಲ್ ಇದೆ. ಲ್ಯಾಮಿನರ್ ಏರ್ ಫ್ಲೋ ಅಂದರೆ ಅಣಬೆ ಬೀಜ ತಯಾರಿ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋರು, ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅನ್ನೋರು ಮನೆಯಿಂದನೇ ಮ್ಯಾನ್ಯುಯಲ್ ಆಗಿ ಮಾಡಿಸಿರೋ ಲ್ಯಾಮಿನರ್ ಏರ್ ಫ್ಲೋ ಅವೈಲೇಬಲ್ ಇದೆ. ಮತ್ತು ಪೊಟ್ಯಾಟೊ ಅಗಾರ್ ಡೆಕ್ಸ್ಟ್ರಾಸ್ ಪೌಡರ್ ಬೇಕಾಗುತ್ತೆ, ಲ್ಯಾಬ್ ಐಟಮ್ಸು, ಬೀಕರ್ಸು, ಪೆಟ್ರಿ ಡಿಶ್ಶು ಇವೆಲ್ಲ ಬಂದು ಫಸ್ಟ್ ಅಂದರೆ ಸೆಕೆಂಡ್ ಹ್ಯಾಂಡ್ ಅಲ್ಲ, ಯೂಸ್ಡ್ ಅಲ್ಲ, ಇನ್ನು ಫಸ್ಟ್ ಹ್ಯಾಂಡ್ ಬ್ರ್ಯಾಂಡ್ ನ್ಯೂ ಇದೆ. ಯಾರಿಗಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ನನ್ನ ಹತ್ರನೇ ಅವೈಲೇಬಲ್ ಇದೆ. ಸೊ ನಾನು ಏನು laminar air flow, autoclave, beakers, petri dish, test tubes, potato agar dextrose powder, mushroom ಅಂದರೆ ಲ್ಯಾಬ್ ಮೆಟೀರಿಯಲ್ಸ್ ರಿಕ್ವೈರ್ಮೆಂಟ್ ಇರೋರು ಚಿಕ್ಕದಾಗಿ, ಅಂದರೆ ತುಂಬ ಲ್ಯಾಮಿನಾರ್ ಏರ್ ಫ್ಲೋ ಮ್ಯಾನ್ಯುಯಲಿ ಮಾಡಿಸಿರೋದು. ಸೊ ಇವೆಲ್ಲ ಬಂದು ಚಿಕ್ಕದಾಗಿ ಮನೆಯಿಂದಾಗಲಿ ಇಲ್ಲ ಒಂದು ಎಕ್ಸ್ಪರಿಮೆಂಟ್ ಪರ್ಪಸ್ ಮಾಡ್ತಾ ಇರೋರಿಗೆ ನನ್ನ ಹತ್ರ ಅವೈಲೇಬಲ್ ಇರೋ ಐಟಮ್ಸ್ ಎಲ್ಲ ನಾನು ಫೋಟೋಸ್ ಕಳಿಸ್ತೀನಿ ನಿಮಗೆ. ಇಲ್ಲಿ ಬಂದು ಹುಲ್ಲಿಗೆ ಯಾರೋ ಒಬ್ಬರು ಕಳಿಸಿದ್ರು, ಬಟ್ ಇದೇನೋ ಶಿವಕೋಟೆನೋ ಏನೋ ಮೆಸೇಜ್, ಅಂದರೆ ಅವ್ರ ನಂಬರಲ್ಲಿ ಸೇವ್ ಆಗಿದೆ ನನಗೆ ಶಿವಕೋಟೆ ಅಂತ. ಸೊ ಶಿವಕೋಟೆ ಎಲ್ಲಿ ಬರುತ್ತೆ ಅಂತಲೂ ಗೊತ್ತಿಲ್ಲ. ಹುಲ್ಲು ಸಪ್ಲೈ ಮಾಡ್ತಾರೆ ಇವರು ಯಾವ ಊರಿಗಾದ್ರೂ. ಎಷ್ಟು ಏನು ಅಂತ ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹತ್ರನೇ ಮಾತಾಡ್ಕೊಳ್ಳಿ ಹುಲ್ಲು ಸಪ್ಲೈ ಬೇಕಿದ್ರೆ ನಿಮಗೆ. ಇಲ್ಲಿ ಬಂದಂದರೆ ರೆಗ್ಯುಲರಾಗಿ ಡೈಲಿ ಇದಲ್ಲ ಇದು, ಅಂದರೆ ಒಂದೇ ದಿನದಲ್ಲ ಇದು, ಡೈಲಿ ಬರ್ತಾ ಇರೋ ಮಶ್ರೂಮ್ ಬಗ್ಗೆ update ಕೊಡ್ತಾ ಇರೋದು ನಾನು ಇದರಲ್ಲಿ. ಇಲ್ಲಿ ಬಂದು ಮಶ್ರೂಮ್ ಹಾರ್ವೆಸ್ಟ್ ಮಾಡ್ತಾ ಇನ್ನು ಅದೇ ನಾನು ಇವಾಗ ಹೇಳಿದ್ನಲ್ಲ, ಇಷ್ಟು ಮೆಟೀರಿಯಲ್ಸ್ ಅವೈಲೇಬಲ್ ಇದೆ. ಮತ್ತು ನನಗೆ ಲಾಸ್ಟ್ ವೀಡಿಯೋದಲ್ಲಿ ಕೆಲವರು ಚಿತ್ರದುರ್ಗ ಕಡೆಯಿಂದ ನನ್ನ ಡಿಸ್ಟ್ರಿಬ್ಯೂಟರ್ಸ್ ಅಂತ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದ್ರಿ. ಬಟ್ ಇವಾಗ ಗ್ರೋವರ್ಸು ಕಾಲ್ ಮಾಡಿದ್ರೆ ಇವಾಗ ನಾನು ಮಾಡ್ತಾ ಇಲ್ಲ ಅಂತ ಹೇಳಿದ್ರಂತೆ. ಇಲ್ಲಿ ನೋಡಿ, ಈ ಥರ ಪಿನ್ ಹೆಡ್ಸ್ ಒಳಗಡೆನೇ ಇದ್ಬಿಟ್ಟಿದೆಯಲ್ಲ, ಅದು ಹಂಗೆ ಬಿಟ್ಬಿಟ್ರೆ ಹಂಗೆ ಇದ್ಬಿಡುತ್ತೆ. ಅದನ್ನು ಕಟ್ ಮಾಡಿ ಅದಕ್ಕೆ ಜಾಗ ಮಾಡಬೇಕು ಮಶ್ರೂಮ್ ಮತ್ತೆ ಬರೋದಕ್ಕೋಸ್ಕರ. ಯಾರಾದರೂ ಫಸ್ಟ್ ಟೈಮ್ ಮಾಡೋರ್ಗೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಕೆಲವೊಂದು ಸಲ ನಾವು ಹಾರ್ವೆಸ್ಟ್ ಮಾಡೋವಾಗ ಕಾಂಡ ಅಲ್ಲೇ ಮಿಕ್ಕೊಂಡ್ಬಿಡುತ್ತೆ, ಸ್ಟೆಮ್ ಅಲ್ಲೇ ಉಳಿಸ್ಬಿಡ್ತೀವಿ. ಆ ಥರ ಉಳಿಸಿದ್ರೆ ಮತ್ತೆ ನೆಕ್ಸ್ಟ್ ಟೈಮ್ ಬರಲ್ಲ. ಸೊ ನೀವು ಯಾವಾಗಲಾದರೂ ಮಶ್ರೂಮ್ ಹಾರ್ವೆಸ್ಟ್ ಮಾಡೋವಾಗ ಅಲ್ಲೇನಾದರೂ ಸ್ವಲ್ಪ ಕಾಂಡ ಉಳ್ಕೊಂಬಿಟ್ರೆ ನೋಡಿ, ಈ ಥರ ನೀಟಾಗಿ ಕಟ್ ಮಾಡಬೇಕು, ಹಾರ್ವೆಸ್ಟ್ ಮಾಡಬೇಕು. ಕಾಂಡ ಉಳ್ಕೊಂಬಿಟ್ರೆ ಮತ್ತೆ ನೆಕ್ಸ್ಟ್ ಟೈಮು ಮಶ್ರೂಮ್ ಅಲ್ಲಿ ಬರೋದಿಲ್ಲ. ನೀವು ಬೇರೆ ಕಡೆ ತೆಗಿಬೋದು, ಬಟ್ ಅಲ್ಲಿ ಆ ಪ್ಲೇಸಲ್ಲಿ ಮತ್ತೆ ಮಶ್ರೂಮ್ ಬರೋದು ಕಷ್ಟ ಆಗಿಬಿಡುತ್ತೆ. ಇಲ್ಲಿ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಲ್ಲ, ಇದು ಕಾನ್ ಕಬ್ ಯೂಸ್ ಮಾಡಿ ಮಾಡಿರೋ ಬೆಡ್ ಇದು. ನೋಡಿದ್ರಲ್ಲ, ಕಾನ್ ಕಬ್ ಮಾಡಿರೋದು ತುಂಬ ಚೆನ್ನಾಗೇ ಮಶ್ರೂಮ್ ಬರ್ತಾಯಿದೆ. ಸೊ ಕಾನ್ ಕಬ್ಬಲ್ಲಿ ಅಂದರೆ ನಿಮಗೆ ಫಂಗಸ್ ಬ್ಯಾಕ್ಟೀರಿಯಾ ಅಟ್ಯಾಕಿಂಗು ಕಡಿಮೆ ಇರುತ್ತೆ. ಯಾರಿಗಾದರೂ ಕಾನ್ ಕಬ್ಬಲ್ಲಿ ಮಾಡಬೇಕು ಅಂತಿದ್ರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನೇ ಕಾನ್ ಕಬ್ಬು ಸಪ್ಲೈ ಮಾಡ್ತೀನಿ ಇನ್ಮೇಲಿಂದ. ಹಾಸನ ಕಡೆ, ಚಿತ್ರದುರ್ಗ ಕಡೆ ಮತ್ತು ನಮ್ಮ ಬೆಂಗಳೂರಲ್ಲೂ ಸಹ ಯಾರಾದರೂ ಡಿಸ್ಟ್ರಿಬ್ಯೂಟರ್ಸ್ಗೆ ಮಶ್ರೂಮ್ ರಿಕ್ವೈರ್ಮೆಂಟ್ ಇದ್ದರೆ, ಆಯಿಸ್ಟರ್ ಮಶ್ರೂಮ್ ಅಥವಾ ಮಿಲ್ಕಿ ಮಶ್ರೂಮ್ ರಿಕ್ವೈರ್ಮೆಂಟ್ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಅಂದರೆ ಎಲ್ಲ ಕಡೆ, ಅಂದರೆ ಬಳ್ಳಾರಿ, ಚಿತ್ರದುರ್ಗ, ಅದೇ ಬಳ್ಳಾರೀಲಿ ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ಎಲ್ಲ ಕಡೆಯೂ ಗ್ರೋವರ್ಸ್ ಇದ್ದಾರೆ ಪ್ರತಿಯೊಂದು ಕಡೆಯೂ. ಸೊ ಹಾಸನ ಕಡೆ ಇದ್ದಾರೆ, ಮೈಸೂರು ಸೈಡ್ ಇದ್ದಾರೆ. ಯಾರಿಗಾದರೂ ಮಶ್ರೂಮ್ ಬೇಕಿದೆ, ರೀಟೇಲರ್ಸ್ ಆಗಲಿ ಹೋಲ್ಸೇಲ್ ಆಗಲಿ, ಇದು ನಾಟಿ ಮಶ್ರೂಮು ಹೆಲ್ತಿಗೆ ತುಂಬ ಒಳ್ಳೆಯದು, ಪ್ರೋಟೀನ್ ಕಂಟೆಂಟ್ ಚೆನ್ನಾಗಿರುತ್ತೆ. ರಿಕ್ವೈರ್ಮೆಂಟ್ ಇರೋರು ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಯಾರಾದರೂ ಗ್ರೋವರ್ಸ್ ಈ ಥರ ಕಾಂಟ್ಯಾಕ್ಟ್ ಮಾಡಿದವ್ರಿಗೆ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಜನ ಕಾಲ್ ಮಾಡ್ತಾರೆ, ನಾನು ಈ ಥರ ಊರಲ್ಲಿದ್ದೀನಿ ಮೇಡಮ್, ನಾವು ಬೆಳೀತಾ ಇದ್ದೀವಿ, ನಂಬರ್ ಕೊಡಿ ಅಂತ. ಎಲ್ಲರಿಗೂ ಒಂದೇ ನಂಬರ್ ಕೊಟ್ಟರೆ ಮತ್ತು ನೆಕ್ಸ್ಟು ಬೇರೆಯವ್ರ ಹತ್ರ ತೊಗೊಳಲ್ಲ, ಇವಾಗ ಅದೇ ಏರಿಯಾದಲ್ಲಿರೋರ ಹತ್ರ ಕೊ ತೊಗೊಳೋದು ಕಡಿಮೆ ಮಾಡಿಬಿಡ್ತಾರೆ. ಅದೇ ಥರನೇ ಆಗ್ತಾಯಿದೆ ಇವಾಗ ತುಂಬ.
ಮೊದಲೆಲ್ಲ ಬಿಲ್ಲಿಂಗ್ ಪರ್ಫೆಕ್ಟಾಗಿ ಕೊಡ್ತಾ ಇರೋರು ಇವಾಗ ಬಿಲ್ಲಿಂಗ್ ಸ್ವಲ್ಪ ತೊಂದರೆ ಮಾಡ್ತಾ ಇದ್ದಾರಂತೆ ಗ್ರೋವರ್ಸ್ಗೆ. ಸೊ ಈ ರೀತಿ ತೊಂದರೆ ಆಗಬಾರ್ದಂದರೆ ನಮ್ಮ ಹತ್ರ ಬೈಯರ್ಸು ಅಂದರೆ ಡಿಸ್ಟ್ರಿಬ್ಯೂಟರ್ಸ್ ಚೆನ್ನಾಗಿರಬೇಕು, ಜಾಸ್ತಿ ಜನ ಇರಬೇಕು. ಸೊ ಇವಾಗಿರೋ ನಂಬರ್ಸ್ನೇ ನಾನು ಕೊಡ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ, ನೋಡ್ಕೊಂಡು ನೋಡಿಕೊಂಡು ಯಾರಿಗೆ ಕೊಡ್ಬೋದು ಏನು ಅಂತೆಲ್ಲ ನೋಡಿಕೊಂಡು. ಸೊ ಯಾರಾದರೂ ಚಿತ್ರದುರ್ಗ ಕಡೆ ಇರೋರು ಮೂರು ಜನ ಡಿಸ್ಟ್ರಿಬ್ಯೂಟರಲ್ಲಿ ಒಬ್ಬರೇ ಇವಾಗ ಉಳಿದಿರೋದು, ಇನ್ನು ಇಬ್ಬರು ಸ್ಟೋ ಸ್ಟಾಪ್ ಮಾಡಿದ್ದಾರೆ ತೊಗೊಳೋದು. ಸೊ ನಿಮ್ಮಲ್ಲಿ ಯಾರಾದರೂ ಬೈಯರ್ಸ್ ರಿಕ್ವೈರ್ಮೆಂಟ್, ಮಶ್ರೂಮ್ ರಿಕ್ವೈರ್ಮೆಂಟ್ ಇದ್ದರೆ ತಿಳಿಸಿ. ಮತ್ತು ಹೊಸಪೇಟೆ ಸೈಡು ಸಹ ನನ್ನ ಹತ್ರ ಟ್ರೈನಿಂಗ್ ತೊಗೊಂಡವರೇ ಒಬ್ಬರು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆಯಿಸ್ಟರು ಮಿಲ್ಕಿ ಮಶ್ರೂಮ್ ಫಾರ್ಮ್ ಇಟ್ಕೊಂಡು ತುಂಬ ದೊಡ್ಡದಾಗಿ. ಯಾರಿಗಾದರೂ ಟ್ರೈನಿಂಗ್ ಇಂಟ್ರೆಸ್ಟ್ ಇದ್ದರು, ಸ್ಪಾನ್ಸ್ ಬೇಕಿದ್ದರೂ ಸಹ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದೇ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you video ನೋಡೋದಕ್ಕಾಗಿ.